news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ಬ್ರೇಕಿಂಗ್ ನ್ಯೂಸ್. ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ 11ನೇ ವರ್ಷದ ವಾರ್ಷಿಕೋತ್ಸವ ದಿನಾಂಕ 9/5/2024 ಗುರುವಾರ ಹಾಗೂ 10/5/2024 ಶುಕ್ರವಾರ 2 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯುವ ಕಾರ್ಯಕ್ರಮದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಚೌಡೇಶ್ವರಿ ದೇವಿಯ 11ನೇ ವಾರ್ಷಿಕೋತ್ಸವ ದಿನಾಂಕ ನಿಗದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ನೆಲೆಸಿರುವ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದ 11ನೇ ವಾರ್ಷಿಕೋತ್ಸವವನ್ನು ಇದೇ ತಿಂಗಳು 9 ಮತ್ತು 10ನೇ ದಿನಾಂಕದಂದು ನಡೆಸಲಾಗುವುದು ಎಂದು ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಬಯಾಪ ಮಾಜಿ ಅಧ್ಯಕ್ಷರಾದ ಎಸ್ಎಲ್ಎನ್ ಅಶ್ವಥ್ ನಾರಾಯಣ್ ರವರು ತಿಳಿಸಿದರು. ಅವರು ದೇವನಹಳ್ಳಿ ಪಟ್ಟಣದಲ್ಲಿ ನೆಲೆಸಿರುವ ಚೌಡೇಶ್ವರಿ ದೇವಾಲಯದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ದೇವಾಲಯವು ಬಹಳ ವಿಶಿಷ್ಟತೆಯನ್ನ ಹೊಂದಿದ್ದು, ದೇವಾಲಯಕ್ಕೆ ಸಹಸ್ರಾರು ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ದೇವಾಲಯಕ್ಕೆ 11 ವರ್ಷಗಳು ಕಳೆದಿವೆ ಎಂದರೆ ಆಶ್ಚರ್ಯವಾಗುತ್ತದೆ. ಹಾಗೆ ಸಾಕಷ್ಟು ಭಕ್ತಾದಿಗಳ ಸಹಕಾರದಿಂದ ದೇವಾಲಯ ಅಭಿವೃದ್ಧಿಯನ್ನ ಸಹ ಹೊಂದಿದೆ. ಇದೇ ತರಹ ಮುಂದಿನ ದಿನಗಳಲ್ಲಿಯೂ ಸಹ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಮತ್ತು ಈ 11 ವರ್ಷದ ವಾರ್ಷಿಕೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂದು ತಿಳಿಸಿದರು.
ತಾಯಿಯ ಭಕ್ತರೊಂದಿಗೆ ಅವರು ಮಾಡ್ತಿರ್ತಕ್ಕಂಥ ಸಹಾಯ, ಅವರು ನಡೆದುಕೊಂಡು ಬಂದಂಥ ರೀತಿ ಇವತ್ತು ಈ ದೇವಸ್ಥಾನ ಈ ಕೀರ್ತಿಗೆ ತಲುಪಿದೆ. 11 ವರ್ಷ ಮೊನ್ನೆ ಮೊನ್ನೆ ಪ್ರತಿಷ್ಠಾಪನೆ ಆದಂಗಿದೆ, ಹೆಂಗೆ ಕಳೀತು ಅಂತ ಗೊತ್ತಿಲ್ಲ. 11 ವರ್ಷ ಅಷ್ಟು ಚೆನ್ನಾಗಿ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳು ಬಂದು ಹೋಗೋದ್ರಲ್ಲಿ ನಮಗೆ ಟೈಮೇ ಗೊತ್ತಾಗಲಿಲ್ಲ. ನನಗೆ ಆಶ್ಚರ್ಯ ಆಗುತ್ತೆ, 11 ವರ್ಷ ಆಯಿತಾ ಅಂತ. ಯಾವತ್ತೂ ಎಲ್ಲೂ ಕಡಿಮೆ ಆಗಿಲ್ಲ, ಕಿಂಚಿತ್ ಕಡಿಮೆ ಆಗಿಲ್ಲ. ಭಾಳ ವಿಜೃಂಭಣೆಯಿಂದ ಆ ತಾಯಿಯ ಆಶೀರ್ವಾದದೊಂದಿಗೆ, ಆ ತಾಯಿಯ ಕೀರ್ತಿಯೊಂದಿಗೆ, ಆ ತಾಯಿಯ ಹೆಸರಿಂದ ಭಾಳಷ್ಟು ಜನ ಭಕ್ತರು ಅವರಷ್ಟು ತಿಳ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಈ ದೇವಸ್ಥಾನ ಬೆಳೆಯೋದ್ರಲ್ಲಿ ಅವರ ಪಾತ್ರ ಇನ್ನೂ ಹೆಚ್ಚಿಗಿರುತ್ತೆ ಅಂತ ನಾನಂತೂ ಭಾವಿಸ್ತೀನಿ. ಈ ಒಂದು ಅಲಂಕಾರಗಳು, ಈ ಒಂದು ಕಾರ್ಯಕ್ರಮಗಳು ಯಾವತ್ತೂ ಕಡಿಮೆ ಆಗಿಲ್ಲ. ವರ್ಷ ವರ್ಷಕ್ಕೂ ಕಾರ್ಯಕ್ರಮ ಬೆಳೀತಾ ಇದೆ, ಆ ತಾಯಿ ಬೆಳೆಸ್ಕೊಳ್ತಾ ಇದೆ. ಅದಕ್ಕೆ ಮುಖ್ಯ ಮುಖ್ಯ ಕಾರ್ಯಕರ್ತರು ಕಾರಣೀಕರ್ತರು ತಾವು. ಪ್ರತಿಯೊಂದು ಊರಲ್ಲೂ, ಪ್ರತಿಯೊಂದು ಪತ್ರಿಕೆಯಲ್ಲೂ ಕೂಡ ತಾವು ಬರೀತಾ ಇದ್ದೀವಿ. ದೇವನಹಳ್ಳಿ ಚೌಡೇಶ್ವರಿ ತಾಯಿಯ ಬಗ್ಗೆ ಬರೆದು ಬರೆದು ಇವತ್ತು ಕೀರ್ತಿ ಎಷ್ಟೋ ಕೀರ್ತಿ ಬೆಳೆದಿದೆ.
ಆ ಕೀರ್ತಿ ಬೆಳಿಬೇಕಾದ್ರೆ ತಮಗೊಂದು ಪಾಲು ಅಂತ ಎಲ್ಲರೂ ಕೂಡ ಇವತ್ತು ಕೃತಜ್ಞತೆ ಇಷ್ಟಪಡ್ತೀನಿ. ನಾವೇನೋ ಮಾಡ್ತಾ ಇರ್ತೀವಿ, ಪೂಜೆ ನಡೀತಾ ಇರ್ತೀವಿ, ಬೇರೆ ದೇವಸ್ಥಾನದ ಪೂಜೆ ನಡೀತಾ ಇರುತ್ತೆ. ಆದರೆ ಈ ಒಂದು ಮಟ್ಟಕ್ಕೆ ಯಾವ ದೇವಸ್ಥಾನ ಬಂದಿಲ್ಲ ಅಂತ ನನಗೆ ಅನಿಸ್ತಾ ಇದೆ ದೇವರಲ್ಲಿ. ಅದರಿಂದ ಈ ವರ್ಷವೂ ಕೂಡ ಪ್ರತಿ ವರ್ಷ ನಡೆದಂಗೆ ಎಲ್ಲ ಕಾರ್ಯಕ್ರಮಗಳು ಆಯೋಜನೆ ಮಾಡಿದೆ. ಇನ್ನೂ ಚೆನ್ನಾಗಿ ನಡೀತಾ ಇದೆ, ವರ್ಷ ವರ್ಷಕ್ಕೂ ಚೆನ್ನಾಗಿ ನಡೀತಾ ಇದೆ, ಇನ್ನೂ ಅಭಿವೃದ್ಧಿ ಆಗುತ್ತೆ. ಆಗೋದಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತಾ, ಕಾರ್ಯಕ್ರಮ ಈಗಾಗಲೇ ಹೇಳಿದ್ರು ಗಂಗಾಧರ್ ಅವರು, ಏನೇನು ಕಾರ್ಯಕ್ರಮ ಇದೆ ಅಂತ ತಮಗೂ ಕೂಡ ಪತ್ರಿಕೆಯಲ್ಲಿ ಕೊಟ್ಟಿದ್ದೀವಿ. ಇದಕ್ಕಿಂತ ಹೆಚ್ಚಿನ ಕಳೆ ಬರೋ ರೀತಿಯಲ್ಲಿ ವರ್ಣಿಸಿ ತಮ್ಮ ಒಂದು ಭಾಷೆಯಲ್ಲಿ ಬರೀಬೇಕು.
ಇದೇ ಸಂದರ್ಭದಲ್ಲಿ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಾ, ಶ್ರೀ ಚೌಡೇಶ್ವರಿ ದೇವಿಯು ದೇವನಹಳ್ಳಿಯಲ್ಲಿ ನೆಲೆಸಿರುವುದು ಒಂದು ಸಂತಸವನ್ನ ತಂದಿದೆ. ಈ ದೇವಿಯು ಪಟ್ಟಣದ ಮನೆ ಮನೆಯಲ್ಲಿ ಪೂಜಿಸುತ್ತಿರುವುದು ಒಂದು ಶ್ಲಾಘನೀಯ ವಿಷಯವಾಗಿದೆ ಮತ್ತು ಈ 11ನೇ ವರ್ಷದ ವಾರ್ಷಿಕೋತ್ಸವವು 2 ದಿನಗಳ ಕಾಲ ನಡೆಯಲಿದ್ದು, ದಿನಾಂಕ 9ರಂದು ಗಂಗಾ ಪೂಜೆ, ಮಹಾಸಂಕಲ್ಪ ಮತ್ತು ಮಹಾ ಅಭಿಷೇಕದಿಂದ ಪ್ರಾರಂಭವಾಗಿ 2 ದಿನಗಳ ಕಾಲ ಮಹಾಪೂಜೆಗೆ ನವಚಂಡಿಕಾ ಹೋಮ ಹಾಗೂ ದೇವಿಗೆ ಕಾಂತಾರ ರೀತಿಯಲ್ಲಿ ಪಂಜುರ್ಲಿ ದೈವ ಅಲಂಕಾರವನ್ನು ಸಹ ಮಾಡಲಾಗುತ್ತದೆ. ಇದಲ್ಲದೆ ದೇವಾಲಯದ ಶ್ರೀ ಚೌಡೇಶ್ವರಿ ದಾಸೋಹ ಭವನದಲ್ಲಿ ಅನ್ನ ಸಂತರ್ಪಣೆಯನ್ನ 2 ದಿನಗಳ ಕಾಲ ನಡೆಸಲಾಗುವುದು ಹಾಗೂ ಇನ್ನು ಅನೇಕ ರೀತಿಯ ಕಾರ್ಯಕ್ರಮವನ್ನು ನಡೆಸಲಾಗುವುದು. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕು ಎಂದು ತಿಳಿಸಿದರು. 11ನೇ ವಾರ್ಷಿಕೋತ್ಸವದ ಅಂಗವಾಗಿ ಶಾಶ್ವತ ಪೂಜೆ ಹಾಗೂ ದಾಸೋಹ ಸೇವೆಯನ್ನ ಮಾಡಿಸುವ ಸೇವಾಕರ್ತರಿಗೆ ಅಮ್ಮನವರ ಆಶೀರ್ವಾದದೊಂದಿಗೆ ಅಮ್ಮನವರ ಬೆಳ್ಳಿ ನಾಣ್ಯವನ್ನು ನೀಡಲಾಗುವುದು. ಶಾಶ್ವತ ಪೂಜೆ ರೂಪಾಯಿ 5001 ಹಾಗೂ ದಾಸೋಹ ಸೇವೆ ರೂಪಾಯಿ 3001 ಹಾಗೂ ಸಂಜೆ ಮಹಾಮಂಗಳಾರತಿ, ನಿತ್ಯ ಪ್ರಸಾದವನ್ನ ನೀಡಲು ಒಂದು ದಿನದ ಸೇವೆ ಪ್ರಾರಂಭಿಸಿದ್ದು, ರೂಪಾಯಿ 1000ವನ್ನ ನೀಡಿ ಸೇವೆಯಲ್ಲಿ ಭಾಗವಹಿಸಲು ಎಲ್ಲರಿಗೂ ಅವಕಾಶವನ್ನ ಕಲ್ಪಿಸಲಾಗಿದೆ. ಇನ್ನು ಭಕ್ತಾದಿಗಳು ಉಪಯೋಗಿಸುವ ಮೂಲಕ ದೇವಾಲಯ ಅಭಿವೃದ್ಧಿಗೆ ತಮ್ಮ ಅಪಾರವಾದ ಕೊಡುಗೆಯನ್ನು ಸಹ ನೀಡಬಹುದು ಎಂದು ತಿಳಿಸಿದರು. ದಿನಾಂಕ 10/5/2024ರಂದು ಅಕ್ಷಯ ತೃತೀಯ ಮಹಾದಿನದಂದು ಅಮ್ಮನವರ ಪ್ರತಿಷ್ಠಾಪನಾ ದಿನದ 11ನೇ ವಾರ್ಷಿಕೋತ್ಸವ ಪ್ರಯುಕ್ತ ಸತ್ಸಂಗ, ಭಜನೆ ಕಾರ್ಯಕ್ರಮಗಳು, ಸುಮಂಗಲಿಯರಿಂದ ಆರತಿ, ಕಳಶ ಹಾಗೂ ಮಂಗಳವಾದ್ಯಗಳೊಂದಿಗೆ ನಗರದ ರಾಜಬೀದಿಗಳಲ್ಲಿ ಚಿನ್ನಲೇಪಿತ ಅಮ್ಮನವರ ಉತ್ಸವ ಮೂರ್ತಿ ಮೆರವಣಿಗೆ, ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯುತ್ತದೆ. ಪ್ರತಿ ಹುಣ್ಣಿಮೆಯಂದು ಬೆಳಗ್ಗೆ 9 ಗಂಟೆಯಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ದಾಸೋಹಕ್ಕೆ ಅಂತರಂಗದ ಭಕ್ತರು ಉದಾರವಾಗಿ ದೇಣಿಗೆಯನ್ನ ನೀಡಿದ್ದು, ಪ್ರತಿ ಶುಕ್ರವಾರ ಭಕ್ತರ ಉದಾರವಾಗಿ ದೇಣಿಗೆ ನೀಡಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿದರು. ಈ ಕಾರ್ಯಕ್ರಮವನ್ನು ದೇವನಹಳ್ಳಿ ಟೌನ್ ಶ್ರೀ ಚೌಡೇಶ್ವರಿ ಟ್ರಸ್ಟ್, ಶ್ರೀ ಬನಶಂಕರಿ ಮಹಿಳಾ ಸಂಘ, ಶ್ರೀ ಚೌಡೇಶ್ವರಿ ಯುವ ಸಂಘ ಮತ್ತು ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಗಳ ನೇತೃತ್ವದಲ್ಲಿ ಅದ್ದೂರಿ ಕಾರ್ಯಕ್ರಮಗಳನ್ನು ನಡೆಸಿಕೊಡುವರು. ಇದೇ ಸಂದರ್ಭದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ವೀರಯ್ಯ, ನಿವೃತ್ತ ಶಿಕ್ಷಕ ಶಿವರಾಮಯ್ಯ, ದೇವಾಲಯ ಕಮಿಟಿಗಳಾದ ರಾಜಣ್ಣ, ಜಯರಾಮ್, ಬಿ ಗೋಪಾಲ್, ಹನುಮಂತಣ್ಣ, ತೇಜು, ಮುನಿಸ್ವಾಮಿ ಇನ್ನು ದೇವಾಲಯ ಸಮಿತಿಯ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲೆಲ್ಲಿಂದನೂ ಬಂದು ಆ ತಾಯಿಯ ದರ್ಶನವನ್ನು ಮಾಡ್ಕೊಳ್ತಾ ಇದ್ದಾರೆ, ಆಶೀರ್ವಾದವನ್ನು ಮಾಡ್ಕೊಳ್ತಾ ಇದ್ದಾರೆ. ಈ 11ನೇ ವರ್ಷದ ವಾರ್ಷಿಕೋತ್ಸವದ ಅಧ್ಯಕ್ಷತೆಯನ್ನು ವಹಿಸಿ ಒಂದು ಪ್ರೆಸ್ ಮೀಟನ್ನು ನಡೆಸ್ಕೊಡ್ಬೇಕು ಅಂತ ನಮ್ಮ ದೇವಾಲಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಹಾಗೂ ಬೈಯಪ್ಪ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಎಸ್.ಎನ್. ಅಶ್ವತ್ಥನಾರಾಯಣ ಕೇಳಿದಾಗ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು. ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಂಡಿಕಾ ಹೋಮ ಇರುತ್ತೆ. 9ನೇ ತಾರೀಕು ಬೆಳಿಗ್ಗೆ ಗಂಗಾ ಪೂಜೆಯಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು. ಎಲ್ಲರೂ ಸಂಕಲ್ಪ ಮಾಡಿ ಮಹಾ ಅಭಿಷೇಕ ಆಗುತ್ತೆ. 1 ಗಂಟೆ ಕಾಲ ಅಮ್ಮನವರಿಗೆ ವಿಶೇಷವಾದ ಒಂದು ಅಭಿಷೇಕ ಆಗುತ್ತೆ. ಅಭಿಷೇಕದ ನಂತರ ಪ್ರಸಾದ ವಿತರಣೆ ಎಲ್ಲ ಆಗುತ್ತೆ. ಸಂಜೆ 5 ಗಂಟೆಗೆ ಪುಣ್ಯಾಹ, ದೇವನಾಂದಿ, ಕಳಸ ಸ್ಥಾಪನೆ ಮತ್ತೆ ಹೋಮಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಕಾರ್ಯವಿಧಾನಗಳನ್ನು ಹಿಂದಿನ ದಿವಸ ಮಾಡ್ಕೊಳ್ತಾರೆ. 9ನೇ ತಾರೀಕು ಗುರುವಾರ. ಈ ದಿನ 11ನೇ ತಾರೀಕು, 10ನೇ ತಾರೀಕು ಶುಕ್ರವಾರ ಬಿದ್ದಿದೆ. ಅಮ್ಮನವರಿಗೆ ಬಹಳ ಪ್ರಿಯವಾದ ಒಂದು ವಾರ ಶುಕ್ರವಾರ. ಅಕ್ಷಯ ತದಿಗೆ ಕೂಡ ಶುಕ್ರವಾರ ಬಿದ್ದಿದೆ. ಒಂದು ಮಹಾಗಳಿಗೆಯಲ್ಲಿ ಕೂತಿರ್ತಕ್ಕಂಥ ಚೌಡೇಶ್ವರಿ ತಾಯಿ, ದೇವನಹಳ್ಳಿ ಚೌಡೇಶ್ವರಿ ತಾಯಿ ಬಹಳ ಪ್ರಸಿದ್ಧಿಯಾಗಿದೆ. 11ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೋಹನ್ ಕುಮಾರ್ ಶಾಸ್ತ್ರಿಗಳು ಮತ್ತು ನಾಗೇಂದ್ರ ಶಾಸ್ತ್ರಿಗಳು ಅಂತ ಬೆಂಗಳೂರಿನವರು, ಅವರ ಒಂದು ನೇತೃತ್ವದಲ್ಲಿ ನವಚಂಡಿಕಾ ಹೋಮ ಆಗುತ್ತೆ. ಹೋಮದ ನಂತರ ಉಯ್ಯಾಲೋತ್ಸವ, ಪ್ರಸಾದ ವಿತರಣೆ, ಮಹಾಮಂಗಳಾರತಿ, 2 ದಿನಗಳ ಒಂದು ಅದ್ಧೂರಿ ಕಾರ್ಯಕ್ರಮ ಇರುತ್ತೆ. ಭಜನೆಗಳು, ನಿರಂತರವಾಗಿ ಭಜನೆಗಳು ಇರ್ತವೆ. ಇಷ್ಟು ಕಾರ್ಯಕ್ರಮಗಳೊಂದಿಗೆ 11ನೇ ವರ್ಷದ ವಾರ್ಷಿಕೋತ್ಸವ ಒಂದು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಸಮಿತಿಯಿಂದ ಸಂಕಲ್ಪ ಆಗಿದೆ. ಇನ್ನು ವರ್ಷ ವರ್ಷ ನಾವೆಲ್ಲ ತಿಳಿದ ಹಾಗೆ ಅಮ್ಮನವರ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮ ಈ ಬಾರಿಯ ಯಾರು ಶಾಶ್ವತ ಪೂಜೆ ಮಾಡ್ತಾರೆ ಅವ್ರಿಗೆಲ್ಲರೂ ಒಂದು ಬೆಳ್ಳಿ ಕಾಯಿನನ್ನ ಕೊಡಬೇಕು ಅಂತೇಳಿ ಹೋದ ಸಾರಿ ಕೂಡ ಹಲವಾರು ಜನ ಮಾಡಿರ್ತಾರೆ. ಈ ಸಾರಿ ಕೂಡ ಯಾರು ಶಾಶ್ವತ ಪೂಜೆಯನ್ನು ಮಾಡಿಸ್ತಾರೆ ಅವರಿಗೆ ಬೆಳ್ಳಿ ಕಾಯಿನನ್ನು ಕೊಡ್ತೇವೆ. ಮತ್ತೆ ಶಾಶ್ವತ ದಾಸೋಹ ಸೇವೆಯನ್ನು ಕೂಡ ಮಾಡಿದ್ದೀವಿ. ಪ್ರತಿ ಪೌರ್ಣಮಿಗೆ ದಾಸೋಹ ಆಗುತ್ತೆ. ದಾಸೋಹ ಸೇವೆಗೆ ನೆನಪ ಇದನ್ನ ಕಾಣಿಕೆ ಕೊಡ್ತಕ್ಕಂಥವ್ರಿಗೂ ಸಹ ಬೆಳ್ಳಿಯ ಒಂದು ನಾಣ್ಯವನ್ನು ಕೊಡ್ತೇವೆ. ಮತ್ತೆ ಏನು ಸೇವಾಕರ್ತರುಗಳಿಗೆ ಆ ತಾಯಿಯ ಆಶೀರ್ವಾದ ಸದಾ ಸಿಗ್ತಾ ಇದೆ. ಒಂದಲ್ಲ ಒಂದು ಸೇವೆ ನಿರಂತರವಾಗಿ ಸೇವಾಕರ್ತರಿಂದ ನಡ್ಕೊಂಡು ಬರ್ತಾ ಇದೆ. ಆ ಸೇವಾಕರ್ತರನ್ನು, ಪ್ರತಿಯೊಬ್ಬ ಸೇವೆ ಮಾಡ್ತಕ್ಕಂಥ ಸೇವಾಕರ್ತರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ನಾನು ಒಂದು ನನ್ನ ಅನಿಸಿಕೆಗಳನ್ನು ಹೇಳಿದ್ದೇನೆ. ಯಜಮಾನರು ಅದ್ರ ಬಗ್ಗೆ
news Karnataka 1 ವರದಿ, ವಿಜಯಪುರ, ಎಸ್ ಸುನೀಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.